ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ದಿವ್ಯಾ ವಸಂತ. ಸಾಮ್ರಾಟ್ ನ್ಯೂಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಬಸ್ ಟಿಕೆಟ್ ಬೆಲೆ ಏರಿಕೆ, ಮೆಟ್ರೋ ಟಿಕೆಟ್ ಬೆಲೆ ಏರಿಕೆ, ವಿದ್ಯುತ್ ಬೆಲೆ ಏರಿಕೆ, ಹಾಲಿನ ಬೆಲೆಯಲ್ಲೂ ಏರಿಕೆ, ಡೀಸೆಲ್ ಬೆಲೆ ಏರಿಕೆ ಮಾಡಿ ಜನರಿಗೆ ಬರೆ ಮೇಲೆ ಬರೆ ಎಳೆಯುತ್ತಿದ್ದಾರೆ ಈ ಗ್ಯಾರಂಟಿ ಸರ್ಕಾರ. ಗ್ಯಾರಂಟಿ ಸರ್ಕಾರ ಎಂದೇ ಪ್ರಸಿದ್ಧಿಯನ್ನ ಪಡೆದಿರುವ ಕಾಂಗ್ರೆಸ್ ನಾಯಕರು ಅವರ ಕೈಗೆ ಅಧಿಕಾರ ಸಿಗೋವರೆಗೂ ಹೇಳಿದ್ದು ಒಂದೇ ಮಾತು, ಜನರೇ ನನ್ನನ್ನ ನಂಬಿ ಪ್ಲೀಸ್ ಪ್ಲೀಸ್, ನಿಮಗೆ ನಾವು ಎಲ್ಲ ಫ್ರೀ ಕೊಡ್ತೀವಿ, ನಿಮಗೂ ಫ್ರೀ ನಿಮ್ಮ ಅತ್ತೆಗೂ ಫ್ರೀ ಕೊಡ್ತೀವಿ ಅಂತ ಹೇಳಿ ಇವರ ಕೈಗೆ ಅಧಿಕಾರ ಸಿಕ್ಕ ಮೇಲೆ ಏನೇನೆಲ್ಲ ಫ್ರೀ ಕೊಟ್ಟಿದ್ದಾರೆ ಅಂತ ಒಮ್ಮೆ ನೀವೇ ನೋಡ್ಕೊಂಡ್ ಬನ್ನಿ. ಬಸ್ ಟಿಕೆಟ್ ಹತ್ತು ರೂಪಾಯಿನಿಂದ ಹಿಡಿದು ನೂರ ಐವತ್ತು ರೂಪಾಯಿವರೆಗೂ ಏರಿಕೆಯಾಗಿದೆ. ಮೆಟ್ರೋ ಟಿಕೆಟ್ ಕನಿಷ್ಠ ಹತ್ತರಿಂದ ಹಿಡಿದು ಗರಿಷ್ಠ ದರ ತೊಂಬತ್ತು ರೂವರೆಗೆ ಏರಿಕೆಯಾಗಿದೆ. ಹಾಲು ಪ್ರತಿ ಪ್ಯಾಕೆಟ್ ಮೇಲೆ ನಾಲ್ಕು ರೂಪಾಯಿ ಹೆಚ್ಚಳವಾಗಿದೆ. ಡೀಸೆಲ್ ಪ್ರತಿ ಲೀಟರ್ ಮೇಲೆ ಎರಡು ಪಾಯಿಂಟ್ ಎಪ್ಪತ್ತ್ ಮೂರು ಪೈಸೆಯಷ್ಟು ಹೆಚ್ಚಳವಾಗಿದೆ.
ಸರ್, ಇದರಿಂದ ನಿರಂತರ ತೊಂದರೆ ಆಗೋದು ಸಹಜ. ಇವರು ಯಾವುದೋ ಗ್ಯಾರಂಟಿ ಕೊಟ್ಟು ಇನ್ನೊಂದು ಮೂಲದಿಂದ ಹಣ ತೆಗೆದು ಸಾರ್ವಜನಿಕರ ದುರಂತ ಇದು. ನಮ್ಗೆ ಯಾವುದೋ ರೀತಿ ಗ್ಯಾರಂಟಿ ಕೊಡ್ತೇನೆ ಅಂತೇಳಿ ಅದರ ಎರಡರಷ್ಟು ತೆರಿಗೆ ಜಾಸ್ತಿ ಮಾಡ್ತಿರೋದು ದುರದೃಷ್ಟ. ಇಂಥ ಸರ್ಕಾರ ಸಾರ್ವಜನಿಕ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೀನಿ.
ನಾಲ್ಕು ರೂಪಾಯಿ ಹಾಲಿನ ದರ ಆಯ್ತು.
ಅಲ್ಲ, ಹಾಲಿನ ದರ ಆಗಿರ್ಬೋದು, ಯಾವುದೇ ಇರಲಿ ಸರ್, ಯಾವುದೋ ಮ ಸ್ತ್ರೀಯರಿಗೆ ಕೊಟ್ಟು ಇನ್ನೊಂದು ರೀತಿಯಲ್ಲಿ ಪುರುಷರಿಂದ ಅಥವಾ ಬೇರೆಯಿಂದ ತಗೊಳ್ಳೋದು ದುರಂತ ಇದು.
ನಾವು ರೈತರಿಗೆ ಸಹಾಯ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಇದರ ಅವಶ್ಯಕ ಯಾ ಎಲ್ಲಿ ಮಾಡ್ತಾ ಇದ್ದಾರೆ ಸಹಾಯವೆಲ್ಲ? ನೀವು ನೀವು ಪ್ರಾಕ್ಟಿಕಲಾಗಿ ಬಂದು ನೋಡಿ ಎಲ್ಲಿ ಮಾಡ್ತಾ ಇದ್ದಾರೆ ಸಹಾಯ. ಇದೆಲ್ಲ ಸ್ವಾಹ ಮಾಡ್ತಾ ಇದ್ದಾರೆ, ಸಹಾಯ ಮಾಡ್ತಾ ಇಲ್ಲ. ಸ ರಾಜ್ಯ ಸರ್ಕಾರ ಮಧ್ಯಮ ವರ್ಗ ಮತ್ತು ಕೆಳವರ್ಗದವ್ರಿಗೆ ಅನುಕೂಲ ಆಗಂಥದ್ದು ಮಾಡಬೇಕು. ಅದು ಬಿಟ್ಟು ತೆರಿಗೆ ಹಾಕಿದೆ ಇದೆಲ್ಲ ಉಪಯೋಗ ಇಲ್ಲ. ಇದು ಬಿಟ್ಟು ಸಹಜವಾಗಿ ಹಿಂದೆ ಇರ್ತಕ್ಕಂಥ ಮತ್ತು ಹಿಂದೆ ನಡೆಸಕ್ಕಂಥ ಗೌರ್ಮೆಂಟೇ ನಡೆಸೋದು ಸೂಕ್ತ ಅಂತ ಹೇಳ್ತೀನಿ, ಗ್ಯಾರಂಟಿ ತೆಗೆದು.
ನೋಡಿದ್ರಲ್ಲ ವೀಕ್ಷಕರೇ, ಗ್ಯಾರಂಟಿಗೆ ಫ್ರೀ ಯೋಜನೆಗಳಿಗೆ ಆಸೆ ಪಟ್ಟು ತುಂಬಾ ಇಷ್ಟಪಟ್ಟು ಈ ಸರ್ಕಾರವನ್ನ ಆಡಳಿತಕ್ಕೆ ತಂದ್ರೆ. ಇವ್ರು ಬಂದ ಮೇಲೆ ಈ ರಾಜ್ಯಕ್ಕೆ, ಈ ಜನರಿಗೆ ಏನೇನೆಲ್ಲ ಕೊಡುಗೆ ಕೊಟ್ಟಿದ್ದಾರೆ ಅಂತ ಒಂದು ಕೈಯಲ್ಲಿ ಫ್ರೀ ಕೊಡೋದು, ಮತ್ತೊಂದು ಕೈಯಿಂದ ಬೆಲೆ ಏರಿಕೆ ಬರೆ ಹಾಕೋದು. ಸತತ ಎರಡು ವರ್ಷಗಳಿಂದ ಆಡಳಿತದಲ್ಲಿರುವ ಈ ಗ್ಯಾರಂಟಿ ಸರ್ಕಾರದ ಬಗ್ಗೆ ಜನರ ಅಭಿಪ್ರಾಯ ಏನಿದೆ ಅಂತ ಬನ್ನಿ ನೋಡ್ಕೊಂಡ್ ಬರೋಣ.
ಒಬ್ಬ ಬಡವ್ರಿಗೆ ಏನು ಬೇಕಾಗಿರೋದು ಹೇಳಿ? ಎರಡೊತ್ತು ಊಟ ನೆಮ್ಮದಿಯಾಗಿರ್ಬೇಕು ಅಂದರೆ ಶಿಕ್ಷಣನೂ ಸರಿ ಇಲ್ಲ ಇವಾಗ. ಎಲ್ಲ ಡೊನೇಷನ್ ತೊಗೊಂಡಿನೂ ತಿರ್ಗಾ ಮಕ್ಳಿಗೆ ಫೀಸ್ ಅಂತ ವಸೂಲಿ ಮಾಡ್ತಾರೆ, ಸುಲಿಗೆ ಮಾಡ್ತಾ ಇದ್ದಾರೆ. ಅದನ್ನು ಕಡಿವಾಣ ಮಾಡಬೇಕು. ಇವಾಗ ನೋಡಿ, ನನ್ನ ಮಗ್ಳಿಗೆ ಫೀಸ್ ಕಟ್ಟಿಲ್ಲ ಇನ್ನು ಎಸ್ ಎಲ್ ಸಿ ನಾಳೆ, ಆದರೂ ಒಡ ಅಡ ಇಟ್ಬಿಟ್ಟು ಕಟ್ಟಿದ್ದೀನಿ. ಯಾರು ಕೊಡ್ತಾರೆ? ನಮ್ಗೆ ದುಡಿಮೆ ಇದೆ ಥರ ನಾವು ಕಟ್ಟೋದಕ್ಕೆ ದುಡಿಮೆನೇ ಇಲ್ಲ, ದುಡಿಮೆನೇ ಕಿತ್ಕೊಂಡಿದ್ದಾರೆ.
ಸರ್ಕಾರದವರು. ನಮ್ಮ ಕ್ಯಾಬ್ ಆಗಲಿ ಆಟೋ ಆಗಲಿ ಯಾವುದೇ ಆಗಲಿ ನಮ್ಮ ದುಡಿಮೆ ಎಲ್ಲ ಕಿತ್ಕೊಂಡಿದ್ದಾರೆ. ಅವ್ರು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದಾರೆ, ಚೆನ್ನಾಗಿರ್ತಾರೆ ಅವರು. ಬಡವರು ಅನ್ಯಾಯ ಆಗಿದ್ರೆ ಅವ್ರು ಯಾವತ್ತು ಇವತ್ತಿಲ್ಲ ನಾಳೆ ಕಷ್ಟ ಅನುಭವಿಸಿ ಅನುಭವಿಸ್ತಾರೆ ಅವರು. ನಮ್ಮ ಶಾಪ ಅದು ಇದ್ದೇ ಇರುತ್ತೆ ಅವ್ರಿಗೆ, ಸರ್ಕಾರದವ್ರಿಗೆ, ಯಾವುದೇ ಸರ್ಕಾರ ಆಗಿರಲಿ. ನಾಚಿಕೆ ಸರ್ಕಾರ ಇವು.
ಈಗ ರಾಜ್ಯ ಸರ್ಕಾರ ಕಂಟಿನ್ಯೂಸ್ ಆಗಿ ಏರಿಕೆ ಮಾಡ್ತಾಯಿದೆ ಅಂತಂದರೆ, ಆಸ್ we ಆಲ್ಸೋನು ಕೆಲವೊಂದು ಪ್ರಾಡಕ್ಟ್ಗಳ ರೇಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಏರ್ತಾ ಇದೆ. ಆ್ಯಂಡ್ ಆಲ್ಸೋ ಕಂಪೇರ್ ಮಾಡಿ ನೋಡಿದರೆ ಕ್ರೂಡ್ ಆಯಿಲು ಮತ್ತು ನಮ್ಮದು ಡಾಲರ್ ಅಪೋಸಿಟ್ ನಮ್ಮ ರೂಪಾಯಿ ಬೆಲೆ ಇಳೀತಾ ಇದೆ. ಬಟ್ ಅದು ನೋಡಿದರೆ ರೇಟ್ ಇಳಿಸಿ ಇನ್ಫ್ಲೇಷನ್ ರೇಟ್ ಕಡಿಮೆ ಆಗಬೇಕು. ಮೊನ್ನೆ ಮೊನ್ನೆನೇ ಸ ಕೇಂದ್ರ ಸರ್ಕಾರದವರು ರೇಟ್ ಕಟ್ಟು ಕೂಡ ಮಾಡಿದರು. ಸೊ ಇದನ್ನೆಲ್ಲ ಕಣ್ಣು ಕ್ರೂಡ್ ಆಯಿಲ್ ಬೆಲೆನೂ ಕಡಿಮೆ ಆಗ್ತಾ ಇದೆ. ಆ್ಯಂಡ್ ಮತ್ತು ನಮ್ಮದು ಕೇಂದ್ರ ಸರ್ಕಾರದವ್ರು ಇಷ್ಟೆಲ್ಲ ಮಾಡಿರೋದ್ರಿಂದ ಇನ್ಫ್ಲೇಷನ್ ರೇಟ್ ಕಡಿಮೆ ಆಗಬೇಕು. But we are what we are observing is regular ಆಗಿ ಎಲ್ಲ ಪದಾರ್ಥ, ಬೇಸಿಕ್ ಪದಾರ್ಥಗಳ ರೇಟ್ ಏರ್ತಾ ಇದೆ. ಮೊನ್ನೆ ಮೊನ್ನೆ ನೋಡಿದ್ರಿ ಹಾಲೂ ಏರಾಯ್ತು, ಹಾಲನ್ನು ಹೆಚ್ಚಿಗೆ ಮಾಡಿದರು. ನೋಡ್ತಾ ಇದ್ದೀವಿ ಬಂಗಾರ ಕೂಡ ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇದೆ. ಸೊ ಇದರಲ್ಲಿ ಎಲ್ಲ ಹೇಳ್ಬೇಕಂತಂದರೆ ಕೇಂದ್ರ ಸರ್ಕಾರದವರಾಗಲಿ ಅಥವಾ ನಮ್ಮ ರಾಜ್ಯ ಸರ್ಕಾರದವರು ನೋಡ್ಬೇಕು, ವಿಚಾರ ಯೋಚನೆ ಮಾಡಬೇಕು. ಯೋಚನೆ ಮಾಡಿಕೊಂಡು ಒಂದು ನಿರ್ಧಾರ ತೊಗೊಂಡ್ರು ಅಂತಂದರೆ ನಮ್ಮಂಥ ಜನಸಾಮಾನ್ಯರಿಗೆ ಸ್ವಲ್ಪ ಅನುಕೂಲನೂ ಆಗುತ್ತೆ. ಮತ್ತು main consumption, economic consumption improve ಆಯಿತು ಅಂತಂದರೆ ಆಟೋಮೆಟಿಕ್ಕಾಗಿ ಡೆವಲಪ್ಮೆಂಟ್ ಆ ಜಿ ಡಿ ಪಿನೂ ಗ್ರೋತ್ ಆಗ್ಬೋದು, ಆರ್ಥಿಕವಾಗಿ ನಾವು ಬೆಳಿಬೋದು. ಈ ಕನ್ಸಂಪ್ಷನ್ನೇ ಬೆಳಿಲಿಲ್ಲ, ನಾವು ಕಂಟಿನ್ಯೂಸ್ ಆಗಿ ಪ್ರಾಡಕ್ಟ್ಗಳ ರೇಸ್ ರೇಟ್ ಹೆಚ್ಚಿಗೆನೇ ಮಾಡ್ತಾ ಹೋದ್ವಿ ಅಂತಂದರೆ I don't think G D P ಮೇಲೂ ಎಫೆಕ್ಟ್ ಆಗುತ್ತೆ ಮತ್ತು ಇನ್ಫ್ಲೇಷನ್ನು ಜಾಸ್ತಿ ಆಗುತ್ತೆ.
ರಾಜ್ಯ ಸರ್ಕಾರ ದಿನೇ ದಿನೇ ಬೆಲೆ ಏರಿಕೆ ಬಗ್ಗೆ ರೀ ಮೊದಲಿಂದನೂ ಇತ್ತು, ಆದ್ರೂ ಇವರು ಬಂದು ಒಂದು ಸ್ವಲ್ಪ ಭಾಳ ಜಾಸ್ತಿ ಮಾಡಿದ್ರು. ಈ ಮಂದಿಗೆ ಗ್ಯಾರಂಟಿ ಇದೆಲ್ಲ ಕೊಡೋದ್ರಿಂದ ರೀ ಆಲಸಿತಪನ ಐತಿ. ಮಂದಿ ಬರೇ ಪುಗಟ ಬೇಡ ಬೇಡಾಕದಾರ. ಅದಕ್ಕೆ ರೈತರು ದುಡ್ಡು ತಿನ್ನಬೇಕು, ರೈತರಿಗೆ ಹೆಚ್ಚಿನ ಬೆಲೆ ಸಿಗಬೇಕು. ರೈತರಿಗೆ ಹೆಚ್ಚಿನ ಬೆಲೆ ಸಿಕ್ತಂದ್ರೆ ಆಟೋಮೆಟಿಕ್ ಎಲ್ಲ ಥರದ್ದು ಏಳಿಗೆ ಆಗ್ತೈತೆ ಅನ್ನೋದು ನಮ್ಮದು. ಫ್ರೀ ಕೊಡ್ತಾರಂದ್ರೆ ನಮ್ಮ ಕಡೆದು ಒಂದು ಕಡೆದು ಈಗ ಎಲೆಕ್ಟ್ರಿಸಿಟಿ ಬಿಲ್ ಹೆಚ್ಚು ಮಾಡ್ರು, ಬಸ್ ಚಾರ್ಜ್ ಹೆಚ್ಚು ಮಾಡ್ರು, ಹಾಲಿನ ದರ ಹೆಚ್ಚು ಮಾಡ್ರು, ಹಿಂಗೆ ಅನೇಕ ನಮ್ನಿ ಹೆಚ್ಚು ಮಾಡ್ಕೊತ ಫ್ರೀ ಕೊಡಾಕದಾರ. ಮತ್ತು ಅವ್ರು ಎಲ್ಲದು ಕೊಡೋರು, ಎಲ್ಲದು ಕೊಡಕ್ಕೆ ಸಾಧ್ಯ ಇಲ್ಲ. ರಾಜ್ಯ ಸರ್ಕಾರ ಈಗ ಏನೈತ್ರಿ, ಯಾವ ಸರ್ಕಾರ ಬಂದ್ರೂ ಇದು ಹೋಗ್ಬೇಕದು. ಸಬ್ಸಿಡಿ ಇವ ಎಲ್ಲ ಏನಿದಾವ ಹೋಗ್ಬೇಕು, ರೈತರಿಗೆ ಯೋಗ್ಯ ಬೆಲೆ ಸಿಗಬೇಕು. ಯೋಗ್ಯ ಬೆಲೆ ಸಿಕ್ತಂದ್ರೆ ಎಲ್ಲರಿಗೂ ಆಟೋಮೆಟಿಕ್ ಅಂತಾನೆ ಇದು. ಸಬ್ಸಿಡಿ ಅನ್ನೋದು ಇರಬಾರ್ದು.
ಅದೇ ಇವ್ರು ಗ್ಯಾರಂಟಿ ಕೊಟ್ರಲ್ವಾ, ಫ್ರೀ ಎಜುಕೇಷನ್ ಕೊಡಬೇಕಿತ್ತು, ಇಲ್ಲ ಮನೆ ಸಿಲಿಂಡ್ರ್ ಕೊಡಬೇಕಿತ್ತು, ಜನಕ್ಕೆ ಉಪಯೋಗ ಆಗೋದು. ಕೆಲವು ಜನಗಳು ಹಳ್ಳಿ ಜನಗಳಿಗೆ ಬಸ್ಸಲ್ಲಿ ತಿರುಗಾಡೋದೇ ಇಲ್ಲ, ಅವ್ರಿಗೆ ಅನ ಅನ- ಅನನುಕೂಲ ಆಗಿದೆ. ಬಟ್ ಇವರು ಜನಗಳಿಗೆ, ಬಡವ್ರಿಗೆ ಹೊಟ್ಟೆ ಮೇಲೆ ಹೊಡೆದಂಗೆ ಮಾಡ್ತಿರೋದು. ಈ ಅಧಿಕಾರ ಶಾಶ್ವತ ಅಲ್ಲ, ನಾವು ಜನಗಳಿಗೆ ಶಾಶ್ವತವಾಗಿರ್ಬೇಕು. ಅಧಿಕಾರ ಯಾವ ಇವತ್ತು ಐತೋ ನಾಳೆ ಬರುತ್ತೆ. ನಾವು ಮಾಡೋ ಕೆಲಸಗಳು ಜನಗಳಿಗೆ ಶಾಶ್ವತವಾಗಿ ಇರಬೇಕು, ನಮ್ಮ ಉದ್ದೇಶ ಅದು. ಕೊನೆಯದಾಗಿ ಹೇಳ್ತೀವಿ, ಈ ಥರ ಇವೆಲ್ಲ ಮಾಡಬೇಡಿ, ಜನ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡ್ರಿ. ಇದೇ ಲಾಸ್ಟು. ಇನ್ನು ಮುಂದಕ್ಕೆ ಯಾರು ಜನಗಳ ಅನುಕೂಲ ಆಗೋ ಮಟ್ಟ ಮಾಡಿ.
ನಾಲ್ಕೈದು ಗ್ಯಾರಂಟಿ ಕೊಟ್ಬಿಟ್ಟು ಜನಗಳಿಗೆ ಎಷ್ಟು ಲಾಸ್ ಆಯ್ತದೆ ಅಂತ ನಮಗೆ ಗೊತ್ತು. ಈ ಥರ ಮಾಡಬೇಡಿ ಅಂತ ನಾನು ಇವತ್ತು ರಿಕ್ವೆಸ್ಟ್ ಮಾಡ್ಕೊತೀನಿ ಆಟೋ ಡ್ರೈವರ್ ಆಗಿ.
ವೀಕ್ಷಕರೇ, ನಮ್ಮ ಈ ದುಬಾರಿ ದುನಿಯಾದಲ್ಲಿ ನಮ್ಮ ರಾಜಕಾರಣಿಗಳು ಈ ಫ್ರೀ ಭಾಗ್ಯಗಳನ್ನ ಕೊಟ್ಟು ಈಗ ಮೇಲಿಂದ ಮೇಲೆ ಬೆಲೆ ಏರಿಕೆ ಮಾಡಿದ್ರೆ ಜನ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡುವ ದಿನಗಳು ಹತ್ತಿರದಲ್ಲಿದೆ. ಅದಕ್ಕೂ ಮುಂಚೆ ಸರ್ಕಾರ ಎಚ್ಚೆತ್ತುಕೊಂಡು ಬೆಲೆ ಏರಿಕೆ ಮೇಲೆ ಹಿಡಿತಾ ಇಟ್ಕೊಂಡ್ರೆ ಒಳ್ಳೇದು. ಹೀಗಂತ ನಾವ್ ಹೇಳ್ತಿಲ್ಲ ಸ್ವಾಮಿ, ಜನ ಹೇಳ್ತಿದ್ದಾರೆ. ಇದು ನಮ್ಮ ಆಶಯ ಕೂಡ ಹೌದು. ಇದು SAMRAT TV, ಸದಾ ನೊಂದವರೊಂದಿಗೆ.